ರಾಣಿ ಚೆನ್ನಮ್ಮಾಜಿಯ ಕೋಟೆಯ ಅರಮನೆಯ ಅಳಿದುಳಿದ ಅವಶೇಷಗಳು ಇಲ್ಲಿ ನೋಡಲು ಸಿಗುತ್ತವೆ. ಇವುಗಳನ್ನ ರಕ್ಷಣೆ ಮಾಡಲಾಗ್ತಾ ಇದೆ. ಇದು ರಾಣಿ ಚೆನ್ನಮ್ಮಾಜಿಯ ಅರಮನೆಯ ಪ್ರವೇಶ. ನಮಸ್ಕಾರ ರೀ. ಇದು ರಾಣಿ ಚೆನ್ನಮ್ಮಾಜಿ ಐತಿಹಾಸಿಕ ಕೋಟೆಯ ಅರಮನೆಯಲ್ಲಿ ಇರುವಂತಹ ಧ್ವನಿ ಬೆಳಕಿನ ಕಾರ್ಯಕ್ರಮದ ಅವಶೇಷಗಳು. ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ರಾಣಿ ಚೆನ್ನಮ್ಮಾಜಿಯ ಇತಿಹಾಸವನ್ನ ಹೇಳುವಂತಹ ಧ್ವನಿ ಬೆಳಕು ಕಾರ್ಯಕ್ರಮ. ಈ ವಸ್ತುಗಳನ್ನ ರಕ್ಷಣೆ ಮಾಡಿಡುದಂದ್ರ ಹಂಗ ಏನ ಎಂತ ಸಾಹಸ. ಹ್ಮ್ ಇವನ್ನೆಲ್ಲ ರಕ್ಷಣೆ ಮಾಡಿಟ್ಟಾರು. ಇದಕ್ಕ ಏನ್ ಮಾಡ್ಬೇಕಪ್ಪ ಅಂದ್ರ ಸರ್ಕಾರದವರು ಮತ್ತಷ್ಟು ಒಂದ್ ಐದು ಕೋಟಿ ರೂಪಾಯಿ ಅನುದಾನ ತಂದು ವಸ್ತು ಸಂಗ್ರಹಾಲಯ ಮಾಡಿ ಇದನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡಿದ್ರ ಹ, ಎಂತ ಕೆಲಸ ಆಕೈತಿ ಇದು. ನೋಡ್ರಪ್ಪ, ಧ್ವನಿ ಬೆಳಕಿನ ಮೂಲಕ ಅವಾಗಿನ ಒಂದು ಶಿಲೆಗಳ ತೋರಿಸುವಂತ ಪ್ರಯತ್ನ ಮಾಡಿದ್ರು. ಅವನ್ನ ಹಂಗ ಬಿಟ್ಟಾರ, ಮಂದಿ ಭಾಳ ಕನ್ಫ್ಯೂಸ್ ಆಗ್ಬಿಟ್ಟಾರ. ಇವು ಚೆನ್ನಮ್ಮನ ಕಾಲದ್ದು ಈಗಿನ ಮುಟ್ಟಿ ಮುಟ್ಟಿ ನೋಡ್ತಾರೆ, ಹೌದಲ್ಲ ಇವು ಹೌದಲ್ಲ ಅಂತೆ. ಪಾಪ ನೋಡ್ರಪ್ಪ, ಲೈಟ ನೀರಾಗ ನಿಂತಾವು. ಇವೆಲ್ಲ ಅವಾಗಿನ್ನು ಇವಾಗಿನ್ನು ಅಂತ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇವನ್ನ ರಕ್ಷಣೆ ಮಾಡ್ಬೇಕು ನಾವು. ಇಂಥ ಪಿ ಒ ಪಿ ವಸ್ತುಗಳನ್ನ ರಕ್ಷಣೆ ಮಾಡಿ ವಸ್ತು ಸಂಗ್ರಹಾಲಯದೊಳಗಿಟ್ರೆ ಮಂದಿ ನೋಡ್ತಾರ. ನೋಡಿ ವೀಕ್ಷಕರೇ, ನಮಗೆ ಮತ್ತೊಂದು ಸಿಕ್ಕ ಬಿಡ್ತ. ಇದೇನಪ್ಪ ಅಂದ್ರ ಲೈಟ್ ಕರೆಂಟ್, ಎಲ್ಲ ಕಡೆ ಕರೆಂಟ್ ಸಪ್ಲೈ ಮಾಡುವಂತ ಬೋರ್ಡ್. ಎಷ್ಟು ವರ್ಷದಿಂದ ಇದನ್ನ ಹುಡುಕಾಡಕತ್ತಿದ್ರು, ಸಿಕ್ಕಿರ್ಲಿಲ್ಲ. ಇವಾಗ ಶೂಟಿಂಗ್ ಮಾಡುವಾಗ ಸಿಕ್ಕೈತಿ. ಈ ಬೋರ್ಡಿನ ಮುಖಾಂತರ ಏನಕ್ಕಂದ್ರೆ ಎಲ್ಲರಿಗೂ ಲೈಟ್ ಸಪ್ಲೈ ಮಾಡುವಂತ ಸಿಸ್ಟಮ್. ಇದನ್ನ ಇದು ಯಾವಾಗ ಇಪ್ಪತ್ನಾಲ್ಕು ತಾಸು ಚಾಲೂ ಇರ್ತೈತಿ, ಡೋರ್ ತೆಗದೇ ಇರ್ತೈತಿ. ಇವನ್ನೆಲ್ಲ ಯಾಕೆ ರಕ್ಷಣೆ ಮಾಡೋಲ್ಲ ಅಂತಾನೆ. ಇವಕ್ಕೆಲ್ಲ ಏನ್ ಮಾಡ್ಬೇಕಂದ್ರೆ ಒಂದು ಮ್ಯೂಸಿಯಂ ಮಾಡ್ಬೇಕು ದೊಡ್ಡದು. ಧ್ವನಿ ನಿಂತ ಹೋದ ಮ್ಯಾಲ ಧ್ವನಿ ಬೆಳಕ ಸಾಮಾನ್ಯಾಕ. ಇಲ್ಲಿ ಅರಮನೆ ಐತಿ, ಇಲ್ಲೇ ಇವೆಲ್ಲ ಇವ ಧ್ವನಿ ಬೆಳಕಕ್ಕೆ ಉಪಯೋಗ ಮಾಡಿದಂತಹ ಗುಜರಿ ಸಾಮಾನುಗಳನ್ನ ರಕ್ಷಣೆ ಮಾಡಿರುವಂತ ಕೆಲಸ ಮಾಡತೈತಿ. ಹ್ಮ್ ಯಾಕಂದ್ರೆ ಈ ಕಿತ್ತೂರು ಉತ್ಸವ ಐತಂತೆ ಒಂದ್ ಸ್ವಲ್ಪ ಸ್ವಚ್ಛ ಕಾಣತೈತಿಪ್ಪ. ಇಲ್ಲಂದ್ರೆ ನೋಡ್ಬೇಕು ನೀವು, ಆ ಕಸಾನು ಸದಕ್ಕಿಲ್ಲೇ ಗುಂಪಿ ಮಾಡಿ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾರೋ. ಇರಲಿ, ಈ ಪ್ರವಾಸಿಗರು ಬರಾಕತ್ತಾರಪ್ಪ. ಇನ್ನೆಲ್ಲ ಇವು ಗುಜರಿ ಸಾಮಾನು ನೋಡಿ ಬಾ ಹಳಳಿ ಮಾಡ್ಕೋತಾರೆ. ಯಾಕಂದ್ರೆ ಇವ್ನ ಯಾಕೆ ರಕ್ಷಣೆ ಮಾಡತ್ತಿಲ್ಲ ರಾಣಿ ಚೆನ್ನಮ್ಮನ ಕಾಲದ್ದು ಅಂತೇಳಿ. ಮರೆ ಹಗಲೆಲ್ಲ ತೋರ್ತಾನ ಅನ್ಬೇಡ ನೀವು. ಇದು ಇಪ್ಪತ್ನಾಲ್ಕು ತಾಸು ಬೆಳಕು ಬೀಳುವಂತ ಕಂಬ, ಇನ್ನೂ ರಕ್ಷಣೆ ಮಾಡಿಟ್ಟಿದ್ದಾರೆ. ಇದಕ್ಕೆ ಲೈಟ್ ಬಿಲ್ ಇಲ್ಲ, ಇಪ್ಪತ್ನಾಲ್ಕು ತಾಸು ಬೀಳ್ತೈತೆ ಬೆಳಕು. ಇದು ನೋಡ್ರಪ್ಪ, ಕೋಟೆ ಒಳಗೆ ತೂತು ಬಿದ್ದೈತೆ ಅಂತ ಹೇಳಿ ಕನ್ಫ್ಯೂಸ್ ಆಗ್ಬಿಡ್ರಿ. ಇಲ್ಲ ಹೇಗಣ ಪಗಣ ಒಳಗೆ ಅಡ್ಡಾಡಕ್ ಜಾಗ ಮಾಡ್ಕೊಂಡವು. ಇರ್ಲಿ, ಇವೆಲ್ಲ ಈ ಕಾಲದ್ದು ಅಲ್ಲ, ಇವು ಎರಡ್ ಸಾವಿರದ ಹನ್ನೊಂದರ ಕಾಲದಲ್ಲಿ ಅಂತ ವಸ್ತುಗಳು. ನೋಡ್ರಪ್ಪ, ಧ್ವನಿ ಬೆಳಕಿನ ವಸ್ತುಗಳು ಮತ್ತೆ ಇಲ್ಲೊಂದು ಗುಂಪಿ ಐತಿ. ಅವನವನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದಕ್ಕೂ ಸಾರ್ಥಕಪ್ಪ ನಮ್ಮ ಕಿತ್ತೂರು ನಾಡಿಗೆ ಅನಿಸ್ತತಿ ಇದೆಲ್ಲ ನೋಡಿದ. ಎರಡ್ ಸಾವಿರದ ಹನ್ನೊಂದರ ಧ್ವನಿ ಬೆಳಕಿನ ವಸ್ತುಗಳು ಇವತ್ತ ಕೋಟೆ ಅರಮನೆ ಒಳಗ ಆರಾಮ್ ಮಲ್ಕೊಂಡು ನಿದ್ದೆ ಹೊಡ್ಯಾಕತ್ತಾರ. ಎಲ್ಲ ಅಧಿಕಾರಿಗಳು ಬರ್ತಾರ, ನೋಡ್ತಾರ, ಖುಷಿ ಪಡ್ತಾರ, ಹೋಗ್ತಾರ. ಆದ್ರೆ ಇವನ್ನ ರಕ್ಷಣೆ ಮಾಡೋರು ಯಾರು? ಇದಕ್ಕೆ ಆದಂತ ಒಂದು ಸಂಗ್ರಹಾಲಯ ಆಗ್ಬೇಕು, ಇದ್ರ ಬಗ್ಗೆ ಇತಿಹಾಸ ಹೇಳುವಂತದ್ದಾಗ್ಬೇಕು. ಯುವ ಪೀಳಿಗೆಗೆ ತಿಳಿಸುವಂತ ಕೆಲಸ ಇವತ್ತು ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾಡ್ಲಿ. ಅಂದಾಗ ನಾವು ಬ್ರಿಟಿಷರ ವಿರುದ್ಧ ರಾಣಿ ಚೆನ್ನಮ್ಮಾಜಿ, ಬೆಳ್ಳಿ ಚುಕ್ಕಿ ಚೆನ್ನಮ್ಮಾಜಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ್ದಕ್ಕೂ ಸಾರ್ಥಕ ಆತು ಅನಿಸ್ತದ. ಈ ಕೆಲಸವನ್ನ ಇದು ಪಾಪ ಒಬ್ಬಂಟಿ ಬಿದ್ದೈತಿ, ಯಾರ ಗತಿನೇ ಇಲ್ಲ ಅದಕ್ಕೆ. ಅಲ್ಲೇ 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 ಬಿದ್ದಿರ್ತಾವ. ಒಂದ್ ನಮ್ಮನೆ ಓದ್ರಿದ್ದಂಗೆ. ಏ ಇಲ್ಲೊಂದೈತಿ ಇಲ್ಲೊಂದೈತಿ ಇಲ್ಲೊಂದೈತಿ. ಇದು ಈ ಒಂದ ಕಡೆ ಅಲ್ಲ. ಈಗ ಹೆಂಗಪ್ಪ ಅಂದ್ರೆ ಅಲ್ಲಿ ಒಂದು ಲಕ್ಷ ಬಿದ್ದೈತಿ, ಇಲ್ಲೊಂದು ಲಕ್ಷ ಬಿದ್ದೈತಿ, ಇಲ್ಲೊಂದು ಕೋಟಿ ಬಿದ್ದೈತಿ. ಹಾ ನೋಡ್ರಪ್ಪ, ರಾಣಿ ಚೆನ್ನಮ್ಮಾಜಿಯ ಅರಮನೆ ಕೋಟೆ ಒಳಗ ಧ್ವನಿ ಬೆಳಕಿನ ನಿರುಪಯುಕ್ತ ವಸ್ತುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಅಧಿಕಾರಿಗಳು ಮಾಡುತ್ತಿರುವುದು ನಿಜಕ್ಕೂ ಕೂಡ ಶ್ಲಾಘನೀಯ. ಸಾಕಷ್ಟು ಪ್ರವಾಸಿಗರು ಬರುತ್ತಾರೆ, ಬಂದು ಇವುಗಳನ್ನ ಯಾಕೆ ರಕ್ಷಣೆ ಮಾಡಬಾರ್ದಪ್ಪ, ಇನ್ನೂ ಸ್ವಲ್ಪ ಕೋಟಿ ಗಂಟ್ಲೆ ರೊಕ್ಕ ತಂದ ವಸ್ತು ಸಂಗ್ರಹಾಲಯ ಮಾಡಿ ಬರುವಂತ ಪ್ರವಾಸಿಗರಿಗೆ, ಇರುವಂತ ನಾಡಿನ ಜನರಿಗೆ ಯಾಕ ಇವನ್ನ ತೋರಿಸುವಂತ ಕೆಲಸ ಮಾಡಬಾರ್ದು ಅಂತ ಹೇಳಿ ಇವತ್ತು ರೊಚ್ಚಿಗಳತ್ತಾರ ಮನೆ. ಗಾಬರಿ ಆಗ್ಬಿಟ್ಟಾರ, ಗುಹೆ ಗುಹೆ ಅಂತ ಹೇಳಿ ಒಳಗೆ ಹೊಂಟಾರು. ಹೆದರಿಪ್ಪ, ಹುಳ ಉಪ್ಪಡಿ ಇರ್ತಾವು, ಹಾ ಒಂದು ಮಲ್ಕೊಂಡಿರ್ತಾವು. ಓ ಹಾ, ಯಾವ್ರು ಸರ್? ಕಾರವಾರ. ಕಾರವಾರದಿಂದ ಬಂದರು ಎಲ್ಲರೂ ಕೋಟೆ ಒಳಗೆ ಹೊಕ್ಕ ಹುಡುಗರ ನೋಡಕತ್ತಾರ. ರಾಣಿ ಚೆನ್ನಮ್ಮಾಜಿಯ ಐತಿಹಾಸಿಕ ಕೋಟೆ ಒಳಗಡೆ ಹೋಗಿ ಹೊರಗಡೆ ಬರ್ತಾ ಇದ್ದಾರೆ. ಹೆಂಗ ಅನಿಸ್ತಪ್ಪ ನೋಡಿದಾಗ? ಚಲೋ ಅನಿಸ್ತಾ ನಿಂಗ? ಚಲೋ ಅನಿಸ್ತಾ? ಏನ್ ನಿನ್ನ ಹೆಸರು? ದಿನೇಶ್. ಒಳಗೆ ಬಂದ್ರೆ ನಿದ ಇವತ್ತು ಐತಿಹಾಸಿಕ ಕೋಟೆ ಬಂದಿದ್ರಿ, ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು ಇವೆಲ್ಲ ವಸ್ತುಗಳು ನೋಡಿದ್ರಿ ಅವನ್ನೆಲ್ಲ?
ಹೌದು ಸರ್,
ಅದು ನೋಡಿದ್ರಲ್ಲ ಗುಹೆ ಹೇಗಿದೆ ಸರ್? ಗುಹೆ
ಅಡ್ಡಿಲ್ಲ, ಆದರೆ ಮತ್ತೆ ಸ್ವಲ್ಪ ಜಾಸ್ತಿ ಜಾಗಿದ್ರೆ ಒಂದು ಅನುಕೂಲ ಇತ್ತು.
ಹಾ ಚೆನ್ನಾಗಿದಲ್ಲ ಸರ್?
ಹಾಂ, ಚೆನ್ನಾಗಿದೆ, ಸ್ವಲ್ಪ
ಇವೆಲ್ಲ ವಸ್ತುಗಳು ನೋಡಿದಾಗ ಏನು
ಅಡ್ಡಿಲ್ಲ, ಇನ್ನೂ ಮತ್ತೆ ಸ್ವಲ್ಪ ಇನ್ನೂ ಸ್ವಲ್ಪ ಇದು ಸುಧಾರಣೆ ಆಗಬೇಕಾಗಿದೆ, ಇನ್ನೂ ಸುಧಾರಣೆ ಆಗಬೇಕಾಗಿದೆ.
ಅನ್ಸುತ್ತೆ? ಈ ಕಡೆ ಬರ್ರಿ. ಹೌದಾ ಸರ್?
ಹಾಂ,
ಇವೆಲ್ಲ ಆ ಕಾಲದಲ್ಲಿ ನಡೆದಂತಹ ಕೆಲವು ವಸ್ತುಗಳನ್ನ ಇಟ್ಟಿದ್ದಾರೆ. ಇದನ್ನ ಈ ರೀತಿಯಾಗಿ ಹೇಗೆ ರಕ್ಷಣೆ ಮಾಡಬೇಕು ನಿಮ್ಮ ಪ್ರಕಾರ?
ಅಲ್ಲ, ಈಗ ಮ್ಯೂಸಿಯಂ ಥರ ಒಂದು ಮಾಡಿದರೆ ಒಂದು ಒಳ್ಳೆಯದು.
ಹಾ
ಅಂದರೆ ಆಯಾ ಸ್ಥಳದಲ್ಲಿ ಇಟ್ಟರೆ ಅಲ್ಲಿ ಅದನ್ನು ಭರಿಸಬೇಕು, ಇದು ಯಾವುದು ಅಂತ ವಸ್ತು
ಹ್ಮ್ ಹ್ಮ್ ಇದು ನೋಡಿದಾಗ ನಿಮ್ಗೆ ಯಾವ ಕಾಲದಂತ ಗೊತ್ತಾಗ್ಲಿಲ್ಲ ಅಲ್ಲ ಸರ್?
ಅಷ್ಟಂತೂ ಗೊತ್ತಾಗಲಿಲ್ಲ. ಆದರೆ ನಾವು ಮುನ್ನೂರು ವರ್ಷ ಅಂತ ಹೇಳ್ತಾರೆ ಈಗ.
ಸುಮಾರು ಎಷ್ಟು ವರ್ಷ ಎಷ್ಟು ವರ್ಷ ಆಗಿರ್ಬೋದು ಸರ್ ನಿಮಗೆ? ಈ ಮುನ್ನೂರು ವರ್ಷ.
ಹಾಂ, ಮುನ್ನೂರು ವರ್ಷ ಅಂತ ಹೇಳ್ತಾರೆ, ನಾವು ಅಷ್ಟು ವರ್ಷ ಇರ್ಬೋದು.
ಹ್ಞೂ ಸರ್, ಹಾಂ ಹೆಚ್ಚಿರ್ಬೋದು, ಹೆಚ್ಚಿರ್ಬೋದು. ಎಷ್ಟು ವರ್ಷ ಇರ್ಬೋದು? ಏ ಬಾರ, ಮುನ್ನೂರು ವರ್ಷಕ್ಕಿಂತ ಹೆಚ್ಚಿರ್ಬೋದಾ?
ಹೌದೌದು, ಸ್ವಲ್ಪ ಇದನ್ನು ಸರಿಯಾಗಿ ಒಂದು ಒಂದು ವ್ಯವಸ್ಥೆ ರೀತಿಯಲ್ಲಿ ಇಟ್ಬಿಟ್ರೆ ಚಲೋ ಆಗ್ತಿತ್ತು.
ಇದಕ್ಕೆ ಆದಂಥ ಮ್ಯೂಸಿಯಂ ಮಾಡ್ಬೇಕು.
ಆ ಮ್ಯೂಸಿಯಂ ಇಡಬೇಕಾಗಿತ್ತು.
ಹಾಂ
ಆ ಥರ ಯಾವುದೋ ಒಂಥರ ವ್ಯವಸ್ಥೆ ಇಲ್ಲ, ಆ ರಕ್ಷಣೆ ಮಾಡಬೇಕಾಗಿತ್ತು.
ಹ್ಞೂ ಇವೆಲ್ಲ ರಕ್ಷಣೆ ಮಾಡಬೇಕಿತ್ತು. ಹ್ಞೂ
ಆದರೆ ಸರ್ಕಾರಕ್ಕೆ ಒಂದು ಅನುದಾನ ಸಹ ಏನು ಸಿಗಬೇಕಾಗಿತ್ತು.
ಹ್ಞೂ
ಅನುದಾನ ಸಿಕ್ಕರೆ ಒಂದು ಒಳ್ಳೆ ಮಟ್ಟದಲ್ಲಿ ಇದನ್ನು ಒಂದು ಐತಿಹಾಸಿಕ ಸ್ಥಳಗಳನ್ನು ಒಂದು ಪ್ರವಾಸ
ಇವೆಲ್ಲ ಮಕ್ಕಳಿಗೆ ತೋರಿಸಿದ್ರಲ್ಲ ಸರ್? ನೋಡಿ ವೀಕ್ಷಕರೇ, ಮಕ್ಕಳಿಗೆ ಇವತ್ತು ಪ್ರವಾಸಿಗ ಪ್ರವಾಸ ಪ್ರವಾಸಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಕೋಟೆ ಅರಮನೆಯಲ್ಲಿರುವಂತಹ ಎಲ್ಲ ವಸ್ತುಗಳನ್ನ ತೋರಿಸಿದ್ರು. ಅವ್ರು ಹೇಳ್ತಾ ಇದ್ದಾರೆ ಇವುಗಳಿಗೆ, ಈ ವಸ್ತುಗಳಿಗೆ ಮ್ಯೂಸಿಯಂ ಅನ್ನ ಯಾಕೆ ಮಾಡಬಾರ್ದು, ರಕ್ಷಣೆ. ಹೌದಲ್ಲ ಸರ್?
ಹೌದು, ಹಾಂ, ಒಂದು ರಕ್ಷಣೆ ಮಾಡಲಿಕ್ಕೆ ಒಂದು ಮ್ಯೂಸಿಯಂ ಸ್ಥಾಪನೆ ಮಾಡಬೇಕಿಲ್ಲಿ.
ಏನ್ ಮಾಡ್ಬೇಕು? ಹೌದು ಸರ್,
ಮಾಡಿದಾಗ ಒಂದು ಪ್ರವಾಸೋದ್ಯಮ ಇಲಾಖೆ ಒಂದು ಒಂದು ಹೆಸರು ಗಳಿಸಿದಂಗೆ ಆಗ್ತದೆ. ಮತ್ತೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಹ ಒಂದು ಹೆಸರು ತರುವಂಥ ಒಂದು
ಕೆಲಸ ಆಗಿದೆ. ಓಕೆ, thank you sir. ಯಾವ್ರಂದ್ರಿ?
Karwar.
Karwar. Thank you sir, thank you.
Thank you Prashant.
ನಿಮ್ಮ ಹೆಸರು ಸರ್? Prashant. ಯಪ್ಪ, ಕತಿ ಕೇಳಿರಲ್ಲೋ ದೇವ್ರಾ, ಇದನ್ನೆಲ್ಲ ಕೇಳಿದಾಗ ಉರ್ಲ್ ಹಾಕೋಬೇಕು ಅನ್ಸುತ್ತೆ. ಯಾಕಂದ್ರೆ ಇವು ಮುನ್ನೂರು ವರ್ಷದ್ದು ಅಂತ ಇವ್ನ ರಕ್ಷಣೆ ಮಾಡ್ಬೇಕಂತ ಏನಪ್ಪ. ಹೌದು, ಅವ್ರು ಹೇಳೋದು ಕರೆ ಐತಿ. ಪರಿಸ್ಥಿತಿ ನಮ್ಮನೆ ಐತಿ. ಆ ಕಾಲದ್ದು ಈ ಕಾಲದ್ದು ಅನ್ನೋದು ಗೊತ್ತಾಗಲ್ತು ದೇವ್ರ. ಹಿಂಗಾರ ಹೆಂಗ ಹೇಳ್ಕೊಳ್ಳೋದೆಲ್ಲ ಹೂವ.
ನೋಡ್ರಪ್ಪ, ಇದು ಅರಮನೆಯಲ್ಲಿರುವಂತಹ ಕಂಬಗಳು. ಏ ಅವನಪ್ಪನ, ಎಲ್ಲ ಪ್ರವಾಸಿಗರು ಬಂದ ಕಾಶಿ ಈ ಕಂಬಗಳನ್ನು ನೋಡಿ ಎಷ್ಟು ವರ್ಷದ್ದು ಇವು ಕಂಬ ಅಂತ ಮುಟ್ಟಿ ಮುಟ್ಟಿ ನೋಡ್ತಾರೋ. ಮೊನ್ನೆ ಕಿತ್ತೂರು ಉತ್ಸವ ಪೂರ್ವಭಾವಿ ಸಭೆಗೆ ಬಂದಂತಹ ಡಿ ಸಿ ಅವರಿಗೂ ಕನ್ಫ್ಯೂಸ್ ಆಗಿತ್ತು, ಈ ಕಂಬ ಯಾವಾಗ ಕಾಲದ್ದು, ಎಷ್ಟು ವರ್ಷದ್ದು ಅಂತ ಹೇಳಿ ಅವರ ಮುಟ್ಟಿ ನೋಡ್ಕೊಂಡ್ರು. ಹಿಂದಾಗಡೆ ಎಲ್ಲರೂ ಹೇಳ, ಇಲ್ರಿ ಸರ, ಇದು ಧ್ವನಿ ಬೆಳಕಿಗೆ ಉಪಯೋಗಿಸಿದಂತಹ ಕಂಬಗಳು ಅನಾಥವಾಗಿ ನಿಂತಾವು ಅಂತ ಹೇಳಿದ್ರು. ಎಲ್ಲರೂ ಬಂದವ್ರನ್ನ ಅಧಿಕಾರಿಗಳು ಈ ಕಂಬದಲ್ಲಿರುವಣೆ, ಈ ಕಂಬದಲ್ಲಿರುವರೆ, ಈ ಕಂಬದಲ್ಲಿ, ಈ ಕಂಬದಲ್ಲಿ, ಈ ಕಂಬದಲ್ಲಿ, ಈ ಕಂಬದಲ್ಲಿ ಇರುವರೇ ಅಂತ ಹೇಳಿ ಹುಡುಕಾಡ್ತಾರ. ಅವ್ರು ಯಾಕೆ ಕಂಬದಾಗ ಹೋಗಿಲ್ಲ. ಇದು ನೋಡ್ರಪ್ಪ, ಐತಿಹಾಸಿಕ ರಾಣಿ ಚೆನ್ನಮ್ಮಾಜಿ ಇತಿಹಾಸ ಹೇಳುವಂತಹ ಧ್ವನಿ ಬೆಳಕಿನ ಧ್ವನಿ ಧ್ವನಿ ನಿಂತೋಗೈತಿ, ಪೇಟಿಗಟ್ಟ ಅಳಗಾಡಕತ್ತೈತಿ. ಇದೇ ಡೊಂಬ್ರ ಆಟ ಆಡಕ್ಕಿಟ್ಟಾರ ಏನ ಕಿಲ್ಲಾದಾಗ ಬೇಡ್ರಿ ಮತ್ತೆ. ಹ್ಮ್ ಇದು ಧ್ವನಿ ಬೆಳಕಿಂದ ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿದಾಗ ಮಾಡಿದಂತಹ ಧ್ವನಿ ಕಳ್ಕೊಂಡ ಪೇಟಿ ಅಳಗಾಡಕತ್ತೈತಿ. ಮತ್ತೆ ಇಲ್ಲಿ ಭಾಳ ಸ್ವಚ್ಛ ಕೋಟೆ ಒಳಗ, ಏನೋ ಒಂದು ಕಸ ಕಡ್ಡಿ ಬಿದ್ರು ಒಟ್ಟ ನೋಡ್ರಿ ಬಿಡಂಗಿಲ್ಲ ಇಲ್ಲಿ, ಅಟ್ ಕೆಟ್ಟ ಸ್ವಚ್ಛ ಇರ್ತಾರು. ಮತ್ತೆ ಇದು ಇವು ಇವು ಇದು ಮಂದಿನ ಕನ್ಫ್ಯೂಸ್ ಆಗ್ಬೇಡ್ರಿ ಇದು. ಮತ್ತೆ ಈ ಕಾಲದ್ದು ಪೈಲದ್ದು ಅಂತೇಳಿ ಇದೇ ನಮಗೆ ಸಂಬಂಧ ಇಲ್ಲ. ಇದು ಕೋಟೆ ಅರಮನೆ ಒಳಗೆ ಸಹಜವಾಗಿ ಒಂದು ಗೂಡು ಹಾಕಿಟ್ಟಿರ್ತಾರೆ ಮ್ಯಾಗ ಮ್ಯಾಗ. ಇವೆಲ್ಲ ಮಂದಿಗೆ ಕುಂಡ್ರಾಕ ವ್ಯವಸ್ಥೆ ಮಾಡಿದಾರು, ಭಾಳ ಚಂದ ಐತಿ. ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡ್ರಿ, ಹೆಂಗೆ ಕುಂಡ್ರಬೇಕು ಒಳಗೆ ಅಂತೇಳಿ ಅನುಕೂಲ ಆದಂಗೆ ಕುಂಡ್ರಬೇಕು. ಇದು ಗಾರ್ಡನ್ ರೀ, ಇದು ಗಾರ್ಡನು. ನೀವು ಹಗಲೆಲ್ಲ ಕೇಳಬೇಡ್ರಿ, ಇದ್ನ್ಯಾಕೆ ಹಗಲೆಲ್ಲ ತೋರ್ಸತ್ತಾನಂತೆ. ಈ ಇಪ್ಪತ್ನಾಲ್ಕು ತಾಸು ಬೆಳಕು ಬೀಳ್ತಾವ, ಇಪ್ಪತ್ನಾಲ್ಕು ತಾಸು ಬೆಳಕು ಬೀಳ್ತಿರ್ತೈತಿ. ಇವೆಲ್ಲ ದಂಡಿಗೊಂಟ ಮಲ್ಕೊಂಡಾವ. ಈಗ ಏನಕ್ಕ ಅಂದ್ರೆ ರಾತ್ರಿಯಲ್ಲಿ ಎಚ್ಚರಿರ್ತಾವ, ಮಂದಿ ಬರೋ ಟೈಮ್ಗೆ ಮಕ್ಕೊಂಡಿರ್ತಾವ, ಕೇಳ್ಬೇಡ್ರಿ ಅವನ್ನ. ಇದು ಇಲ್ಲೊಂದು ಹೋಗೈತಿ, ಅಲ್ಲೇ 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 ಅಲ್ಲಿ ಬಿದ್ಕೋ ಅಂತ ಹೋಗ್ಯಾವ. ಯಾವ ದಿಕ್ಕ ಇಲ್ಲಿ ಹೋಗ.